ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವ ವಿಷಯ ದೇವರ ಕೃಪೆ. ಅದಕ್ಕೆ ಆಧಾರವಾಗಿ ಪ್ರಲಾಪಗಳು ಮೂರನೇ ಅಧ್ಯಾಯ ಇಪ್ಪತ್ತೆರಡನೆಯ ವಚನ. ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾ ವರಗಳು ನಿಂತು ಹೋಗವು. ನೋಡ್ರಿ, ಅರ್ಹತೆ ಇಲ್ಲದ ನಮಗೆ ದಯೆ ತೋರಿಸುವುದೇ ದೇವರ ಕೃಪೆ. ಈ ದೇವರ ಕೃಪೆ ಇಲ್ಲದೆ ನಾವು ಬದುಕಲು ಸಾಧ್ಯವೇ ಇಲ್ಲ. ಈ ದಿನದವರೆಗೂ ನಾವು ಆಶೀರ್ವಾದವಾಗಿರುವುದಕ್ಕೆ ಕಾರಣ ನಾವು ಮಾಡಿದಂಥ ಪುಣ್ಯ ಕಾರ್ಯಗಳು ಅಲ್ಲ, ಅದು ದೇವರ ಕೃಪೆ ಮಾತ್ರ. ದೇವರ ಕೃಪೆ ಎಂಬುದು ಹೊಂದಿಕೊಳ್ಳತಕ್ಕದ್ದು, ಅದನ್ನು ಬೆಲೆಗೆ ಖರೀದಿಸುವಂಥದ್ದಲ್ಲ. ಸಭೆಗೆ ಆರಾಧನೆಗೆ ಹೋಗುವುದು, ಸತ್ಕಾರ್ಯಗಳನ್ನು ಮಾಡುವುದು, ಸತ್ಯವೇದವನ್ನು ಧ್ಯಾನಿಸುವುದು, ದೇವರೊಂದಿಗೆ ಸಮಯವನ್ನು ಕಳೆಯುವುದು, ಇವುಗಳಲ್ಲಿ ಯಾವುದನ್ನು ಸಹ ನಾವು ಬೆಲೆಗೆ ಖರೀದಿಸಲು ಸಾಧ್ಯವಿಲ್ಲ. ಏಕೆಂದರೆ ಆತನ ಕೃಪೆ ಸಂಪೂರ್ಣವಾಗಿ ಉಚಿತವಾಗಿದೆ. ನಮ್ಮ ಎಲ್ಲ ಅಗತ್ಯತೆಗಳನ್ನು ಪೂರೈಸುವ ಮತ್ತು ನಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವ ದೇವರ ಶಕ್ತಿಯೇ ಕೃಪೆಯಾಗಿದೆ. ನಾಳೆ ನಮಗೆ ಬೇಕಾದ ಪರಿಹಾರಗಳನ್ನು ಮತ್ತು ಉತ್ತರಗಳನ್ನು ದೇವರು ಹಿಂದೆ ನಮಗೆ ಕೊಟ್ಟು ಬಿಡುವುದಿಲ್ಲ. ಪ್ರತಿ ಹೊಸ ದಿನದ ಮುಂಜಾನೆಯೇ ಆ ದಿನ ನಾವು ಎದುರಿಸಲಿರುವ ಸವಾಲುಗಳನ್ನು, ಸಮಸ್ಯೆಗಳನ್ನು ಜಯಿಸಲು ದೇವರು ಕೃಪೆಯನ್ನು ನಮಗೆ ನೀಡುತ್ತಾರೆ. ಎಷ್ಟೋ ಸಲ ನಾವು ಇಂದು ನನಗೆ ಸಾಕಷ್ಟು ಸಮಯ ಸತ್ಯ ವೇದವನ್ನು ಓದಲಿಲ್ಲವೇ, ಸಾಕಷ್ಟು ಸಮಯ ಪ್ರಾರ್ಥಿಸಲಿಲ್ಲವೇ, ಆತ್ಮನ ಫಲವನ್ನು ತೋರಿಸಲಿಲ್ಲವೇ ಎಂಬುದಾಗಿ ನಾವು ಅಂದುಕೊಳ್ಳುತ್ತೇವೆ. ನೋಡ್ರಿ, ಮಗುವಿನ ಮೇಲೆ ಕೋಪ ಮಾಡಿಕೊಂಡೇನೆ ಎಂದೆಲ್ಲ ಅಂದುಕೊಂಡು ದೇವರ ಆಶೀರ್ವಾದವನ್ನು ಪಡೆಯಲು ಬೇಕಾದ ಅರ್ಹತೆಯನ್ನು ಕಳೆದುಕೊಂಡು ಬಿಟ್ಟೆ ಎಂಬುದಾಗಿ ಅಂದುಕೊಳ್ಳುತ್ತೇವೆ. ಆದರೆ ಪರಿಪೂರ್ಣನಾಗಿರುವ ಮನುಷ್ಯನನ್ನು ಮಾತ್ರವೇ ದೇವರ ಆಶೀರ್ವದಿಸುವುದಾದರೆ ಒಬ್ಬರು ಆಶೀರ್ವಾದ ಹೊಂದಲಿಕ್ಕೆ ಸಾಧ್ಯವಿರಲಿಲ್ಲ. ಏಕೆಂದರೆ ನಾವ್ಯಾರೂ ಪರಿಪೂರ್ಣರಲ್ಲ, ಪರಿಪೂರ್ಣತೆಯ ಕಡೆಗೆ ಮಾತ್ರ ಹೋಗುತ್ತಾ ಇದ್ದೇವೆ. ಆದುದರಿಂದ ಸ್ತೋತ್ರ, ನಮ್ಮ ಜೀವಿತದಲ್ಲಿ ಸ್ತೋತ್ರ, ದೇವರ ಕೃಪೆ ಬಹಳ ಮುಖ್ಯ ರೀ. ದೇವರ ದಯೆ ನಮಗೆ ಬಹಳ ಮುಖ್ಯ. ಓ ಸ್ತೋತ್ರ, ನಾವು ಪಾಪಿಗಳಾಗಿದ್ದೆವು, ದೇವರ ಮಹಿಮೆಯನ್ನು ಕಳ್ಕೊಂಡಿದ್ದೆವು, ನಮಗೆ ಯಾವ ಅರ್ಹತೆ ಇರಲಿಲ್ಲ. ನಾವು ಇವತ್ತು ರಕ್ಷಿಸಲ್ಪಟ್ಟಿದ್ದೇವೆ, ಇವತ್ತು ನಾವು ನಿಂತುಕೊಂಡಿದ್ದೇವೆ ಅಂತ ಹೇಳಿದ್ರೆ ಅದು ದೇವರ ಕೃಪೆಯಿಂದ ಆಗಿರೋದಾದರೆ, ಸ್ವಾಮಿ ನಿನ್ನ ಕೃಪೆಯಿಂದ ನನ್ನನ್ನು ಕರುಣಿಸ್ರಿ, ನಿನ್ನ ಕೃಪೆಯನ್ನು ನನಗೆ ಕೊಡ್ರಿ, ನಿನ್ನ ಕೃಪೆಯಲ್ಲಿ ನಾನು ನೆಲೆ ನಿಂತುಕೊಳ್ಳಬೇಕೆಂಬುದಾಗಿ ಓ ಸ್ತೋತ್ರ ಪ್ರಾರ್ಥಿಸಿ ದೇವರಿಂದ ಆಶೀರ್ವಾದಗಳನ್ನು ಪಡೆದುಕೊಳ್ಳೋಣ. ಒಂದು ನಿಮಿಷ ಕಣ್ಣು ಮುಚ್ಚಿ ಈ ಹೊಸ ದಿನದಲ್ಲಿ ಕೂಡ ಯೇಸಪ್ಪ, ನನಗೊಂದು ಹೊಸ ಕೃಪೆಯನ್ನು ಕೊಡ್ರಿ, ಹೊಸ ಬಲವನ್ನು ಕೊಡ್ರಿ. ಹಾಲೆಲೂಯ. ನಿನ್ನ ವಾಕ್ಯ ನಾವು ಓದಿದ ಹಾಗೆ ದಿನ ದಿನವೂ ಸ್ವಾಮಿ ನೂತನ ದಿನದಲ್ಲೇ ನಿನ್ನ ಕೃಪೆ ಹೊಸದಾಗಿರುತ್ತದೆ. ನೀ ನೂತನ ಕೃಪೆಯನ್ನು ದಯಪಾಲಿಸುವ ದೇವರು, ನೀವು ಆಳ್ವಿಕೆ ಮಾಡ್ರಿ. Hallelujah. Thank you Jesus, thank you Jesus. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಕೃಪೆಯುಳ್ಳ ದೇವರೇ, ಕೃಪೆಯನ್ನು ಅನುಗ್ರಹಿಸುವ ದೇವರೇ, ಈ ಹೊಸ ದಿನದಲ್ಲಿ ಕೂಡ ನಿಮ್ಮ ಕೃಪೆಯನ್ನು ನಮಗೆ ದಯಪಾಲಿಸ್ರಿ. ನಿನ್ನ ಕೃಪೆಯಲ್ಲಿ ನೆಲೆ ನಿಂತುಕೊಳ್ಳುವಂತೆ, ನಿನ್ನ ಕೃಪೆಯನ್ನು ಇನ್ನೂ ಹೆಚ್ಚಾಗಿ ಹೊಂದಿಕೊಳ್ಳುವಂತೆ ನಮಗೆ ಸಹಾಯ ಮಾಡಿರಿ. ಈ ಲೋಕದಲ್ಲಿ ಅಪ್ಪ ನಾವು ಬಲಹೀನರಾಗಿರುವಾಗಲೂ ಕೂಡ ನನ್ನ ಕೃಪೆ ನಿನಗೆ ಸಾಕು ಎಂಬುದಾಗಿ ಹೇಳಿದ್ದೀರ. ನಿನ್ನ ಕೃಪೆ ನಮ್ಮನ್ನು ನಡೆಸಲಿ. ಈ ಹೊಸ ದಿನದಲ್ಲಿ ಕೂಡ ದೇವ ಜನರನ್ನು ದೇವರೇ ನಿನ್ನ ನಾಮದಲ್ಲಿ ಬ್ಲೆಸ್ ಮಾಡ್ತಾನೆ. ಅವರ ಕೆಲಸಕ್ಕೆ ಹೋಗುವಾಗ ಬರುವಾಗ ದೇವರೇ ಈ ದಿನವೆಲ್ಲ ಕಣ್ಮಣಿ ಹಾಗೆ ಕಾಪಾಡ್ರಿ, ಜಯ ಕೊಡ್ರಿ, ಬಿಡುಗಡೆ ಕೊಡ್ರಿ. ಒಂದು ಅದ್ಭುತಕ್ಕಾಗಿ ಕಾದಿರುವವರ ಬಾಳಿನಲ್ಲಿ ಅದ್ಭುತ ಸಂಭವಿಸಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಉಚಿತವಾಗಿ ದೊರಕುವಂಥ ದೇವರ ಅದ್ಭುತವಾದ ಕೃಪೆಯನ್ನು ಅನುದಿನವೂ ನಮ್ಮ ಜೀವಿತದಲ್ಲಿ ಪಡೆದುಕೊಳ್ಳೋಣ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.